ಕುಶಲವೇ ಕ್ಷೇಮವೇ ಮತ್ತು ಶುಕ್ರದೇಶ ಸಿನಿಮಾಗಳಲ್ಲಿ ನೀವು ನಟಿನ ನೋಡಿರ್ತೀರ. ಇಂಥ ನಟಿ ಬಗ್ಗೆ ಬರ್ತಿರೋ ಅತಿ ದೊಡ್ಡ ಆಘಾತದ ಸುದ್ದಿ ಅಂತಲೂ ಕೂಡ ಇದನ್ನು ಹೇಳ್ಬೋದು. ಯಾಕೆಂತಂದರೆ ಅತಿ ದೊಡ್ಡ ಸುದ್ದಿ ಅಂತಲೂ ಕೂಡ ಇದನ್ನು ನಾವು ಇಲ್ಲಿ ನೋಡಬೇಕಾಗತ್ತೆ. ಹೌದು, ನಟಿ ಶ್ರೀಲಕ್ಷ್ಮಿ ಅವರು ಇನ್ನಿಲ್ಲ ಅಂದರೆ ನಿಜ ಕೂಡ ಒಂದು ಕ್ಷಣ ಎಲ್ಲರೂ ಕೂಡ ಈಗ ಶಾಕ್ ಆಗುತ್ತೆ. ಯಾಕೆಂತಂದರೆ ತುಂಬಾ ಮುದ್ದಾದಂಥ ಚೆಲುವೆ ಅಂತ ಹೇಳ್ಬೋದು. ಅಂದರೆ ಟೆಲಿಫೋನ್ ಗೆಳತಿ ಎಂಬ ಸಿನಿಮಾದ ಹಾಡಿನ ಮೂಲಕವೇ ಫೇಮಸ್ ಆದಂಥ ನಟಿ ಅಂತ ಹೇಳ್ಬೋದು. ಸದ್ಯ ಇತ್ತೀಚೆಗೆ 4 ವರ್ಷಗಳ ಹಿಂದೆ ಒಂದು ಖಾಸಗಿ ಮಾಧ್ಯಮದಲ್ಲಿ ಹೇಳ್ಕೊಂಡಿದ್ದರು. ಸದ್ಯ ಶ್ರೀಲಕ್ಷ್ಮಿ ಅವರೀಗ ಫಾರಿನಲ್ಲಿ ವಾಸವಾಗಿದ್ದಾರೆ. ಇತ್ತೀಚೆಗೆ ಭಾರತಕ್ಕೆ ಬಂದಂಥ ಸಂದರ್ಭದಲ್ಲಿ ಒಂದು ಮಾಧ್ಯಮದಲ್ಲಿ ಕೂಡ ಸಂದರ್ಶನವನ್ನು ಕೂಡ ಕೊಟ್ಟಿದ್ದರು. ಸದ್ಯ ಅವರ ಪತಿ ಈಗ ದೊಡ್ಡ ಟೆಕ್ಕಿಯಾಗಿದ್ದಾರೆ. ಅವ್ರನ್ನ ಮದುವೆಯಾಗಿ 2002ರಲ್ಲೇ ಕಣ್ಮರೆಯನ್ನು ಸಾಗಿ ಹೋಗ್ತಾರೆ. ಯಾಕಾಗಿ ಕಣ್ಮರೆ ಆದಂತ ಕೇಳೋದಕ್ಕಾಗಿ, ಸದ್ಯ ನನ್ನನ್ನು ಬೆಳೆಯೋದಕ್ಕೆ ಬಿಡಲಿಲ್ಲ, ನನ್ನನ್ನು ತುಳಿಯೋದಕ್ಕೆ ನೋಡಿದ್ರು, ಹಾಗೆ ನನ್ನ ಬೆಳವಣಿಗೆ ಸಹಿಸಿದೆ ಅಂತ ಸಾಕಷ್ಟು ಜನ ನಮ್ಮ ಕುಟುಂಬದಲ್ಲಿ ನಮ್ಮ ತಂದೆ ತಾಯಿಗೆ ನಮ್ಮ ಆಪ್ತರಿಗೆಲ್ಲ ಹೇಳಿ ಅಷ್ಟು ದೊಡ್ಡ ದೊಡ್ಡ ಬ್ಯಾನರ್ ಹಾಕ್ತಿದ್ದಾರೆ ಅಂತಂದರೆ ಮುಂದೆ ಮದುವೆ ಯಾರಾಗ್ತಾರೆ ಹುಡುಗಿಗೆ ಹಾಗೆ ಹೀಗೆ ಅಂತೆಲ್ಲ ಹೇಳಿ ಸಿಕ್ಕಾಪಟ್ಟೆ ಹಬ್ಬಿಸ್ಬಿಟ್ಟಿದ್ರು. ಹೀಗಾಗಿಯೇ ಭಾಳ ದೊಡ್ಡ ಮಟ್ಟಿಗೆ ಸಮಸ್ಯೆ ಎದುರಾಯಿತು. ಇದರಿಂದಲೇ ನಮ್ಮ ಕುಟುಂಬದಲ್ಲಿ ಮೊದಲು ಮದುವೆ ಮಾಡಿಬಿಡೋಣ ಅಂತ ಮದುವೆ ಮಾಡಿದ್ರು. ಮದುವೆ ಆದ ನಂತರ ನಾನು ಫಾರಿನ್ಗೆ ಹೋಗಿ ಸೆಟಲ್ ಆದೆ ಅಂತ ಹೇಳ್ತಾರೆ. ಈ ಮೂಲಕ ಇನ್ನಿಲ್ಲವಾಗ್ತದೆ.